ನಮಸ್ಕಾರ ಎಲ್ಲರೂ ಸಹ ನೋಡ್ತಾ ಇದ್ದೀರಾ ಏನು ನಾಳೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸದಸ್ಯ ಸಂಘದ ಸದಸ್ಯರುಗಳು ಮತ್ತು ಎಲ್ಲ ನಮ್ಮ ಸಚಿವರುಗಳು ಸಹ ಆಗಮಿಸ್ತಾ ಇದ್ದಾರೆ ಈ ಒಂದು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ ನಾಳೆ ಕಾರ್ಯಕ್ರಮ ಚೆನ್ನಾಗಿ ಯಶಸ್ಗೊಳಿಸಬೇಕು ಆ ಪ್ರಯತ್ನ ಸಹ ನಮ್ಮ ಎಂಎಲ್ ಎ ಸಹ ಪ್ರಯತ್ನ ಪಡ್ತಾ ಇದ್ದಾರೆ ಅವರು ಸಹ ಅವನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಆದ್ದರಿಂದ ಈ ನಿರ್ಮಾತಕ್ಕೆ ಜನರು ಜಾಸ್ತಿ ಹೆಚ್ಚು ಒಂದೇ ಪಾಲ್ಗೊಳ್ಳಬೇಕು ಅಂತ ನಾವು ನಿರೀಕ್ಷೆ ಕೊಂಡಿದ್ದೀವಿ ಮತ್ತೆ ನಾವು ಒಂದು ಲಕ್ಷ ಜನ ಸೇಸ್ಕೊಂಡು ಒಂದು ನಮ್ದ ಒಂದು ಪ್ಲಾನಿಂಗ್ ಇದೆ ಸರ್ ಅದಕ್ಕೆ ನಾವು ನಿರೀಕ್ಷೆ ಕೊಟ್ಟಿದ್ದೀವಿ ಸರ್ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಆದ್ರಿಂದ ಈ ನೆನ್ಮಾ ತಲೆಗೆ ಜನರು ಜಾಸ್ತಿ ಹೆಚ್ಚು ಬಂದು ಪಾಲ್ಗೊಳ್ಳಬೇಕು ಅಂತ ನಾವು ನಿರೀಕ್ಷೆ ಕೊಂಡಿದ್ವಿ ಮತ್ತೆ ಈ ಒಂದು ಕಾರ್ಯಕ್ರಮ ಯಶಸ್ಗೊಳಿಸಬೇಕು ಅಂತ ಕೇಳ್ಕೊತಿದ್ವಿ ನೀವು ನೋಡಿದ್ರ ಬಿಸಿಲು ಸಾಕಷ್ಟು ಬಿಸಿಲು ಇದೆ ಅದಕ್ಕೋಸ್ಕರ ನಾವು ಎಲ್ಲ ವ್ಯವಸ್ಥೆ ಬಿಸಿಲಿನ ವ್ಯವಸ್ಥೆ ಮಾಡಿಸಿದ್ವಿ ಬಿಸ್ತು ಬೀಳದಂತೆ ವ್ಯವಸ್ಥೆ ಮಾಡ್ತಿದ್ವಿ ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತೆ ಬಹು ಬರೋರಿಗೆ ಏನು ತೊಂದರೆ ಆಗ್ಬೋದು ಊಟದ ವ್ಯವಸ್ಥೆ ಮಾಡಿಸಿದ್ವಿ ಏನು ಯಾವುದೇ ತರ ಇಲ್ಲಿ ಇದಾಗಬಾರ್ದು ಅಂತ ಹೇಳಿ ನೀಟಾಗಿಲ್ಲ ವ್ಯವಸ್ಥೆ ಮಾಡ್ತಾರೆ ಇಲ್ಲ ನಾವು ಅದನ್ನೆಲ್ಲ ನಾವು ಟ್ರಾಫಿಕ್ ಸಾತ್ರ ನಮ್ಮ ಎಂಎಲ್ ಎ ಮಾತಾಡಿದ್ದಾರೆ ಅದಕ್ಕೆ ನಾವು ಏನು ಜನರಿಗೆ ಜನಸಾಮಾನ್ಯ ಅನುಕೂಲ ಆಗ್ಬಾರ್ದು ಅಂತ ಸಹ ಅದಕ್ಕೂ ಸಹ ನಾವು ಎಲ್ಲ ಏರ್ಪಾಟ್ ಮಾಡಿದ್ದೀವಿ ಟ್ರಾಫಿಕ್ ವ್ಯವಸ್ಥೆ ನೀಟಾಗಿ ಹೇಳಬೇಕು ಅಂತ ಹೇಳಿ ನಮ್ಮ ಪೊಲೀಸರು ವಿಚಾರ ತಿಳಿಸಿದ್ವಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಉದ್ದೇಶ ಏನಂದ್ರೆ ಏನು ನಮ್ಮ ನೆನ್ಮಾ ತಾಲೂಕಿನಲ್ಲಿ ಎಂಟುನೂರ ಅರವತ್ತೊಂಬತ್ತು ಕೋಟಿ ಕಾರ್ಯಕ್ರಮ ಉದ್ಘಾಟನೆಗೆ ನಾಳೆಗೆ ಆಗಮಿಸುತ್ತೇವೆ ಸರ್ ನನ್ನ ಹೆಸರು ಅಂತ ನಾನು ಜಿಲ್ಲಾ ಕಾಂಗ್ರೆಸ್ ಕಾರ್ನಾಟಕ ಜಿಲ್ಲಾ ಉಪಾಧ್ಯಕ್ಷ